ವಿದ್ಯಾರ್ಥಿಗಳು, ಈ ದಿವಸ ಬಿಡುಗಡೆ ಮಾಡಿರ್ತಕ್ಕಂಥ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಮೌಲ್ಯಾಂಕನ ಮಾರ್ಚ್ 2024ರಲ್ಲಿ ನಡೀತಕ್ಕಂಥ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ತರಗತಿ 9ರದನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಸಬ್ಜೆಕ್ಟನ್ನು ತಗೊಂಡಿದ್ದಾರೆ. ಅದರಲ್ಲಿ ನಾನು ಗಣಿತ ವಿಷಯವನ್ನು ತಗೊಂಡಿದ್ದೀನಿ. ಇದು 80 ಮಾರ್ಕ್ಸ್ ಇರತಕ್ಕಂಥದ್ದು, ಸಮಯ 3 ಗಂಟೆ. ಹಾಗೆಯೇ ಇದರಲ್ಲಿ ನಮಗೆ ಈ ರೀತಿಯಾಗಿರ್ತಕ್ಕಂಥ ಮಾದರಿ ಪತ್ರಿಕೆ ನಮಗೆ ಕೊಟ್ಟಿರ್ತಾರೆ. ಇದರಲ್ಲಿ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರ್ತಕ್ಕಂಥ ಮಾಹಿತಿ, ವಿದ್ಯಾರ್ಥಿಯ ಹೆಸರು, ಹಾಗೆಯೇ ಸ್ಯಾಟ್ಸ್ ಸಂಖ್ಯೆ, ವಿದ್ಯಾರ್ಥಿಯ ಸಂಖ್ಯೆ, ವಿದ್ಯಾರ್ಥಿಯ ಸಹಿ, ಹಾಗೆ ಶಾಲ್ ಡೈಸ್ ಕೋಡ್ ಅಂಕೆ, ಶಾಲೆಯ ಹೆಸರು, ಕ್ಲಸ್ಟರು, ಬ್ಲಾಕು, ಜಿಲ್ಲೆ, ಹಾಗೆಯೇ ಶಾಲೆಯ ವಿಧ ಗೌರ್ಮೆಂಟು, ಏಡೆಡ್ಡು, ಅನ್ಏಡೆಡ್ ಅಂತಂದೇಳಿ ತೊಗೊಂಡಿದ್ದಾರೆ. ಜೊತೆಗೆ ಅದರಲ್ಲಿ ಯಾವುದನ್ನಾದರೂ ಒಂದನ್ನು ಮಾರ್ಕ್ ಮಾಡ್ತಕ್ಕಂಥದ್ದು. ಅಂದರೆ ಗೌರ್ಮೆಂಟ್ ಶಾಲೆ ಆಗಿದ್ದರೆ ಗೌರ್ಮೆಂಟ್ ಶಾಲೆಗೆ, ಅನುದಾನಿತ ಶಾಲೆಗಾಗಿದ್ದರೆ ಅನುದಾನಿತ ಶಾಲೆಗೆ, ಅನುದಾನ ರಹಿತ ಶಾಲೆಗಾಗಿದ್ದರೆ ಅನುದಾನ ರಹಿತ ಶಾಲೆಗೆ. ಹಾಗೆಯೇ ಕೊಠಡಿ ಮೇಲ್ವಿಚಾರಕರ ಸಹಿ ಅಲ್ಲಿ ಯಾರು ರೂಮ್ ಸೂಪರ್ವೈಸರ್ ಇರ್ತಾರೋ ಅಲ್ಲಿ ಮಾಡಿರ್ತಾರೆ. ಜೊತೆಗೆ ಕೆಳಗಡೆ ಮೌಲ್ಯಮಾಪನ ಮಾಡ್ತಕ್ಕಂಥವ್ರು ಅಂದರೆ ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ಶಿಕ್ಷಕರು ಈ ಮಾಹಿತಿಯನ್ನು ತುಂಬತಕ್ಕಂಥದ್ದು. ಇದು ವಿದ್ಯಾರ್ಥಿಗಳಿಗೆ ಅಲ್ಲದೆ ಇರ್ತಕ್ಕಂಥದ್ದು. ಕೆಳಗಡೆ ಮೌಲ್ಯಮಾಪಕರ ಸಹಿ, ಒಟ್ಟು ಟೋಟಲ್ ಆಗಿರ್ತಕ್ಕಂಥ ಎಷ್ಟು ಅಂಕಗಳನ್ನು ತಗೊಂಡಿರ್ತಾರೋ ಅದರ ಮೇಲೆ ತಗೊಳ್ತಕ್ಕಂಥದ್ದು. ಅದರಿಂದ ಕ್ವಶನ್ ಪೇಪರನ್ನು ನಾನು ತಗೊಂಡಿದ್ದೀನಿ ಇವತ್ತು ಬಿಡುಗಡೆ ಮಾಡಿರ್ತಕ್ಕಂಥದ್ರಲ್ಲಿ. ಇದರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳು 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದುದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. 8 ಇಂಟು 1 8 ಮಾರ್ಕ್ಸ್ಗೆ. ಅಂದರೆ ನಮಗೆ 10ನೇ ಕ್ಲಾಸಿನ ಕ್ವಶನ್ ಪೇಪರ್ ಪ್ಯಾಟ್ರನ್ ಏನಿದೆಯೋ ಅದೇ ರೀತಿ ತಗೊಂಡಿದ್ದಾರೆ. 8 ಮಾರ್ಕ್ಸಿಂದು MCQವನ್ನು, 8 ಮಾರ್ಕ್ಸಿಂದು ವೆರಿ ಶಾರ್ಟ್ ಕ್ವಶನ್ಸ್ ಅಂದರೆ ಒಂದೊಂದು ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಹಾಗೆಯೇ 2 ಇಂಟು 8 16 ಮಾರ್ಕ್ಸ್ಗೆ ಇರ್ತಕ್ಕಂಥದ್ದು, 3 ಇಂಟು 9 27 ಮಾರ್ಕ್ಸ್ಗೆ ಇರ್ತಕ್ಕಂಥದ್ದು, 4 ಇಂಟು 4 4 ಮಾರ್ಕ್ಸಿಂದ 16, ಹಾಗೆಯೇ 1 5 ಮಾರ್ಕ್ಸಿಂದು. ಅಲ್ಲಿಗೆ ಟೋಟಲ್ ಆಗಿ 80 ಅಂಕಗಳಿಗೆ ಒಂದು ಕ್ವಶನ್ ಪೇಪರನ್ನು ತಯಾರು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮೊದಲನೇ ಭಾಗ ಏನಿದೆಯೋ ಅದು ಬಹು ಆಯ್ಕೆಯ ಪ್ರಶ್ನೆಗಳು 8 ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಅದನ್ನು ನಾನು ನೋಡ್ತಾ ಇದ್ದೀನಿ. ಇಲ್ಲಿ 4 3/2 ಈ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ 4 3/2 ಅಂತಂದು ಹೇಳಿದರೆ ನಾವು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ 4 ಅನ್ನೋದನ್ನು 2 whole square to the power of 3/2 ಅಂತ ಬರೀಬಹುದು. ಆವಾಗ ಇಲ್ಲಿ ಟೂ ಸ್ಕ್ವೇರ್, ಅದನ್ನು ಹೊರಗಡೆ ತೆಗೆದ್ರೆ 2 into 3 by 2 ಆಗುತ್ತೆ. ಇದು ಅಂಶದಲ್ಲಿದೆ, ಇದರಲ್ಲಿ ಛೇದದಲ್ಲಿದೆ. ಎರಡು ಎರಡು ಕ್ಯಾನ್ಸಲ್ ಮಾಡಿದರೆ ಅಲ್ಲಿಗೆ ಎರಡು ಒಂದಲೇ, ಎರಡು ಮೂರಲೆ, ಅಲ್ಲಿಗೆ ಎರಡರ ಒಂದು ಇಂಟು ಮೂರು ಅಂದರೆ ಮೂರು ಆಯಿತು. ಅಲ್ಲಿಗೆ ಎರಡು ಇಂಟು ಎರಡು ಇಂಟು ಎರಡು ಅಂದರೆ ಎರಡು ಎರಡು ನಾಲ್ಕು, ನಾಲ್ಕು ಎರಡಲೆ ಎಂಟು. ಈ ಕ್ವಶನ್ನು ನಮಗೆ 8 ಮಾರ್ಕ್ಸ್ ಇರ್ತಕ್ಕಂಥದ್ದು, ಅಂದರೆ ಸಾರಿ, ಎಂಟಿಗೂ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಅದನ್ನೇ ನಾವು ಈ ಉತ್ತರದ ಖಾಲಿನಲ್ಲಿ 8. ಹಾಗೆಯೇ ಇದನ್ನು ಆಪ್ಷನ್ ಇರ್ತಕ್ಕಂಥ ಕ್ರಮಾಕ್ಷರ ಎ ಇದ್ದರೆ ಎ, ಬಿ ಇದ್ದರೆ ಬಿ, ಸಿ ಇದ್ದರೆ ಸಿ, ಈ ರೀತಿಯಾಗಿ ನಾವು ತಗೊಳ್ಬೇಕು. ಯಾವ ಅಕ್ಷರ ಸರಿಯಾಗಿರುತ್ತೋ ಅದನ್ನು ನಾವು ತಗೊಂಡು ಕ್ರಮಾಕ್ಷರದೊಂದಿಗೆ ಬರಿಬೇಕು. 8 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರೋದ್ರಿಂದ 8ನ್ನು ತಗೊಂಡಿದ್ದೀವಿ. ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸಿನ ಅಳತೆ ಅಂತ ಕೇಳಿದ್ದಾರೆ. ಎಕ್ಸಿನ ಅಳತೆ ತಗೊಂಡ್ರೆ ಇದರಲ್ಲಿ 60, 90, 120, 180 ಅಂತ ಕೇಳಿದ್ದಾನೆ. ಇಲ್ಲಿ 60 ಡಿಗ್ರಿ ಇದೆ. ಇಲ್ಲಿ ನಾವು ಈ ರೀತಿಯಾಗಿಯೂ ಕೂಡ ತಗೋಬೋದು. 60 ಡಿಗ್ರಿ ಇದೆ. ಇಲ್ಲಿ ಈ ಒಂದು ಸರಳ ರೇಖೆಯನ್ನು ತಗೊಂಡು ಇದನ್ನು ಕಿರಣ ಅಂತ ತಗೊಂಡ್ರೆ ಇದು 60 ಡಿಗ್ರಿ ಆದರೆ ಈ ಎರಡೂ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತೆ. ಅದರಲ್ಲಿ 60 ಡಿಗ್ರಿ ಕೊಟ್ಟಿದ್ದಾನೆ ಅಂದರೆ ಇದು 120 ಡಿಗ್ರಿ ಆಗುತ್ತೆ. ಹಾಗಾದರೆ ಇದು 120 ಡಿಗ್ರಿ ಆದರೆ ಈ ಮತ್ತು ಇದು ಅಂದರೆ 120 degree is equal to X degree. ಅಲ್ಲಿಗೆ ನಮಗೆ ಕ್ಯೂ ಕೋನ, Q is equal to P ಕೋನ, angle Q is equal to angle P, ಇವೆರಡನ್ನು ತಗೊಂಡ್ರೆ ಅಂದರೆ ಅನುರೂಪ ಕೋನಗಳಿಗೆ ಸಮನಾಗಿರ್ತಕ್ಕಂಥದ್ದು. ಆ ರೀತಿಯಾದರೂ ಮಾಡ್ಬೋದು. ಇಲ್ಲ ಅಂದರೆ ಇದು 60 ಡಿಗ್ರಿ, ಆಪೋಸಿಟ್ ಆಗಿರ್ತಕ್ಕಂಥ ಶೃಂಗಾಭಿಮುಖ ಕೋನಗಳು 60 ಡಿಗ್ರಿ, ಹಾಗೆಯೇ ಇದು 60 ಡಿಗ್ರಿ. ಯಾಕೆ ಅಂತಂದೇಳಿದ್ರೆ ಪರ್ಯಾಯ ಕೋನಗಳು ಈ ಎಲ್ ಮತ್ತು ಎಂ ಅಂತಕ್ಕಂಥದ್ದು ಸಮಾಂತರ ರೇಖೆಗಳು ಛೇದಕ ರೇಖೆಯಿಂದ ಕತ್ತರಿಸಿದರೆ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳಾಗ್ತವೆ. ಅಂದಮೇಲೆ ಇದು 60ದ ಮೇಲೆ ಈ ಸರಳ ರೇಖೆಗೆ ಪಿ ಕೋನ ಅಂತಕ್ಕಂಥದ್ದು, ಇಲ್ಲಿ ಉಂಟಾಗಿರ್ತಕ್ಕಂಥ ಪಿ ಕೋನ 180 ಆದಮೇಲೆ ಇದು 60, ಇದು 120 ಇರಲೇಬೇಕು. ಆಗಿದ್ಮೇಲೆ ಅದನ್ನು ನಾವು 120 ಡಿಗ್ರಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ನಮಗೆ ಬಹುಪದೋಕ್ತಿಯಲ್ಲಿ ಬಂದಿರತಕ್ಕಂಥದ್ದು. P of x is equal to three x square minus two. ಹಾಗೆಯೇ ಪಿ ಆಫ್ ಒನ್ ಹಾಕಿದರೆ three into one square minus two, ಒಂದ ಒಂದಲೇ ಒಂದು, ಮೂರು ಇಂಟು ಒಂದು ಅಂದರೆ ಮೂರು, ಮೈನಸ್ ಎರಡು is equal to 1 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಈ ಕೆಳಗಿನವುಗಳಲ್ಲಿ ಸಮೀಕರಣ ಯಾವುದು? X plus 2y is equal to 6 ಇದೆ. ಇದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಅಂದರೆ ಎಡಭಾಗ ಮತ್ತು ಬಲಭಾಗ ಸಮ ಇರೋ ಹಾಗೆ. ನೀವು 1 3 ತಗೊಂಡ್ರೆ ಒಂದಾಗುತ್ತೆ, 6 ಪ್ಲಸ್ 1 7ಕ್ಕೆ ಸಮ ಆಗಲ್ಲ. 3 1 ತಗೊಂಡ್ರೆ 3 2 ಒಂದಲೇ 2, 3 ಪ್ಲಸ್ 2 5ಕ್ಕೆ ಸಮ ಆಗಲ್ಲ. 4 2 ತಗೊಂಡ್ರೆ 4 2 ಒಂದಲೇ 2 ಎರಡಲೇ 4, 4 ಪ್ಲಸ್ 4 ಅಂದರೆ 8 ಆಯಿತು, ಅದು ಬರಲ್ಲ. ಲಾಸ್ಟ್ ಅಂತೂ 2, 2 ಎರಡಲೇ 4, 2 ಪ್ಲಸ್ 2 ಇಂಟು 2 is equal to 6, ಅಂದರೆ 2 ಪ್ಲಸ್ 4 is equal to 6. ಅಲ್ಲಿಗೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಡಿ ಅಂತಕ್ಕಂಥದ್ದು ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಎಂ ಬಿಂದುವು ಎಕ್ಸ್ ಅಕ್ಷದ ಮೇಲಿದ್ದರೆ ಅದರ ನಿರ್ದೇಶಾಂಕಗಳು ಅಂತ ಕೇಳಿದ್ದಾನೆ. ಇದು ಎಕ್ಸ್, ಇದು ವೈ. ಇಲ್ಲಿ ಎಕ್ಸ್ನ ಅಕ್ಷದಲ್ಲಿರ್ತಕ್ಕಂಥವೆಲ್ಲವೂ ಕೂಡ ನಮಗೆ ಎಕ್ಸ್ ಕಾಮ 0 ರೂಪದಲ್ಲಿ ಇರ್ತವೆ. ಹಾಗೆಯೇ ವೈನಲ್ಲಿರ್ತಕ್ಕಂಥವು 0 ಕಾಮ ವೈ ರೂಪದಲ್ಲಿ ಇರ್ತವೆ. ಹಂಗಾಗಿಬಿಟ್ಟು ಇದು ಸರಿಯಾಗಿರ್ತಕ್ಕಂಥ ಉತ್ತರ ಎಕ್ಸ್ ಕಾಮ 0 ಅಂತಕ್ಕಂಥದ್ದು ಬರುತ್ತೆ. ನೆಕ್ಸ್ಟ್ ಕ್ವಶನ್ನು, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ 0.86 ಆದರೆ ಈ ಆಟವನ್ನು ಗೆಲ್ಲದಿರುವ ಸಂಭವನೀಯತೆ ಅಂತ ಕೇಳಿದ್ದಾನೆ. ಅಂದರೆ P of E plus P of E bar is equal to 1. ಅಲ್ಲಿಗೆ ಗೆಲ್ಲುವ ಸಂಭವನೀಯತೆ 0.86 ಇದೆ ಅಂದರೆ ಗೆಲ್ಲದೇ ಇರತಕ್ಕಂಥ ಸಂಭವನೀಯತೆ ಎಷ್ಟು ಅಂತ ಕೇಳಿದರೆ ನೇರವಾಗಿ ನಾವು 1.00, ಯಾಕೆಂದರೆ ಎರಡು ಮೊತ್ತ ಸೇರಿ ನಮಗೆ ಒಂದು ಬರಬೇಕು. 1.00, 0.86, 10ರಾಗ 6 ಕಳೆದ್ರೆ 4, 9ರಾಗ 8 ಕಳೆದ್ರೆ 1. ಸರಿಯಾಗಿರ್ತಕ್ಕಂಥ ಉತ್ತರ ಎ 0.14 ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಅಂತ ಕೇಳಿದ್ದಾನೆ. ಎ ಬಿ ಸಿ ವಿಸ್ತೀರ್ಣ ಅಂದರೆ ತ್ರಿಭುಜದಲ್ಲಿ ಹಾಫ್ ಬಿ ಇಂಟು ಹೆಚ್, ಪಾದ ಮತ್ತು ಎತ್ತರ. ಇಲ್ಲಿ 90 ಡಿಗ್ರಿ ಇದೆ. ಇದನ್ನು ಈ ಥರ ನಾವು ಬರ್ಕೊಂಡ್ರೆ ಇದು ಎ ಕೋನ 90 ಡಿಗ್ರಿ, ಹಾಗೆಯೇ ಇದರಲ್ಲಿ ಬರ್ತಕ್ಕಂಥದ್ದು ಯಾವುದು? ಸಿ, ಇದು ಬಿ. ಇಲ್ಲಿ ಎ ಸಿ ಅಂತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ ಎ ಬಿ ಇದು 5, ಇದು 12, ವಿಕರ್ಣ 13. ಅಲ್ಲಿಗೆ ಹಾಫ್ ಬಿ ಇಂಟು ಎಚ್ ಅಂದರೆ ಅರ್ಧ ಇಂಟು 12 ಇಂಟು 5, ಎರಡು ಒಂದಲೇ ಎರಡು ಆರ್ಲೆ ಆರು ಐದಲೇ 30 ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇದರಲ್ಲಿ ಚಿತ್ರದಲ್ಲಿ ಎ ಪಿ ಒಂದು ಸರಳ ರೇಖೆ ಇದೆ, ಅದರ ಮೇಲೆ A P Q R B ಅಂತಕ್ಕಂಥ ಬಿಂದುಗಳು ಕೊಟ್ಟಿದ್ದಾನೆ. ಇದರಲ್ಲಿ ಯಾವ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ತಗೊಂಡಿದ್ದಾನೆ. ಇಲ್ಲಿ A P P Q Q R, A P plus P Q Q R ಒಂದಾದರೆ ಎ ಬಿ ಅಂತಕ್ಕಂಥದ್ದು ಎ ಇಂದ ಬಿಗಿರ್ತಕ್ಕಂಥ ದೂರ. ಇಲ್ಲಿ ಇದು ಇಷ್ಟಕ್ಕೆ ದೂರ ಇರ್ತಕ್ಕಂಥದ್ದಾದಮೇಲೆ ಈ ಮೂರು ಸೇರಿದರೆ ಎ ಬಿಗಿಂತಲೂ ಕಡಿಮೆ ಆಗಿರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಬಿ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 3 ಪ್ಲಸ್ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ್ದು ಅಂದರೆ ಅಕರಣೀಕಾರಕ ಅಷ್ಟೇ. ಇಲ್ಲಿ 3 ಪ್ಲಸ್ ರೂಟ್ 3 ಇದೆ ಅಂದರೆ ಇದರ ಅಕರಣೀಕಾರಕ ನಮಗೆ ಬರ್ತಕ್ಕಂಥದ್ದು ಯಾವುದಾಗುತ್ತೆ? ಮೈನಸ್ ಬರ್ತಕ್ಕಂಥ 3 ಮೈನಸ್ ರೂಟ್ 3 ಆಗುತ್ತೆ. ಉದಾಹರಣೆಗೆ ಗುಣಿಸಿದರೆ 3 plus root 3 into 3 minus root 3, ಅಲ್ಲಿಗೆ A plus B into A minus B ಆದರೆ A square minus B square ಬರುತ್ತೆ. ಅಲ್ಲಿಗೆ 9 ಮೈನಸ್ 3 ಅಂದರೆ 6, 6 ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಸಿಗುತ್ತೆ. 3 ಮೈನಸ್ ರೂಟ್ 3 ಅದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಯನ್ನು ಎಳೆಯಬಹುದು? ಒಂದೇ ಒಂದು ಎಳೆಯೋದಕ್ಕೆ ಬರೋದು, ಒಂದೇ ಒಂದು ಸರಳ ರೇಖೆ ಎಳೆಯಬಹುದು. ಯಾಕೆ ಅಂದರೆ ಇಲ್ಲಿ ಪಿ, ಇಲ್ಲಿ ಕ್ಯೂ, ಇಲ್ಲಿಂದ ಇಲ್ಲಿಗೆ ನಾವು ಇಟ್ಕೊಂಡಾಗ ಪಿ ಬಿಂದುವಿನಲ್ಲಿ ಒಂದು ಸರಳ ರೇಖೆ ಎಳಿಬೋದು. ಅದನ್ನು ಬಿಟ್ಟರೆ ಈ ಕಡೆ ಈ ಕಡೆ ನೀವು ಈ ರೀತಿಯಾಗಿ ಎಳಿಬೋದೇ ಹೊರತು ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಎಳೆಯೋದಕ್ಕೆ ಬರಲ್ಲ. ಆದ್ದರಿಂದ ಒಂದು ಸರಳ ರೇಖೆಯನ್ನು ಮಾತ್ರ ಎಳೆಯೋದಕ್ಕೆ ಬರುತ್ತೆ. ನೆಕ್ಸ್ಟ್ ಕ್ವಶನ್ನು, ತ್ರಾಪಿಜ್ಯದ ಒಳಕೋನಗಳ ಮೊತ್ತ ಅಂತ ಕೇಳಿದಾನೆ. ಇಲ್ಲಿ ತ್ರಾಪಿಜ್ಯ ಅಂದರೂ ಒಂದೇ, ತ್ರಿಭುಜ ಅಂದರೂ ಒಂದೇ, ಯಾವುದೇ ರೀತಿಯಾಗಿರ್ತಕ್ಕಂಥ ನಾಲ್ಕು ಬಾಹುಗಳನ್ನು ಒಳಗೊಂಡಿರ್ತಕ್ಕಂಥದ್ದು ತ್ರಾಪಿಜ್ಯ ಆಗುತ್ತೆ. ಅಂದಮೇಲೆ ಇದರಲ್ಲಿ ಬರ್ತಕ್ಕಂಥದ್ದು ಎ ಕೋನ, ಬಿ ಕೋನ, ಸಿ ಕೋನ, ಡಿ ಕೋನ, ಒಟ್ಟು ಕೋನಗಳ ಮೊತ್ತ ಡಿಗ್ರಿ 360 ಡಿಗ್ರಿಗೆ ಸಮ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಕೊಟ್ಟಿರುವ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ 42 ಇದೆ. ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾನೆ. ಇದು 42 ಸೆಂಟಿಮೀಟರ್ ಸ್ಕ್ವಯರ್. ಯಾಕೆಂದರೆ ಎ ಬಿ ಸಿ ಡಿ ಎರಡೂ ಕೂಡ ಸಮಾಂತರ ರೇಖೆಗಳು. ಅದನ್ನು ನಾವು ವೃದ್ಧಿಸಿದಾಗ ಎಫ್ ತನಕ ಹೋಗಿದೆ, ಅದರ ಪಾದ ಮಾತ್ರ ಸಿ ಡಿ ಮೇಲೆ ಇದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಎರಡು ಸಮಾಂತರ ಸರಳ ರೇಖೆ, ಒಂದೇ ಪಾದ ಎರಡು ಸಮಾಂತರ ಸರಳ ರೇಖೆಗಳ ನಡುವೆ ಇರತಕ್ಕಂಥ ಎರಡು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣ ಒಂದು ಸಮನಾಗಿರುತ್ತೆ. ಅದು ನಮಗೆ ಪ್ರಮೇಯ ಇರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಇವೆರಡರ ವಿಸ್ತೀರ್ಣ ಸಮ ಇರುತ್ತೆ. ನೆಕ್ಸ್ಟ್ ಕ್ವಶನ್ನು, X plus Y plus Z whole ಸ್ಕ್ವೇರ್ನ ವಿಸ್ತೃತ ರೂಪ ಅಂತ ಕೇಳಿದಾನೆ. ಬಿಡಿಸಿದಾಗ ಬರ್ತಕ್ಕಂಥದ್ದು X plus Y plus Z whole square is equal to X square Y square Z square plus 2xy plus 2yz 2zx. ಇದು ನಮಗೆ ಬಿಡಿಸಿರ್ತಕ್ಕಂಥದ್ದು. ಹಾಗೆಯೇ P -3 8 ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ 8 ಮಾನಗಳು ಅಂತಕ್ಕಂಥದ್ದು ಇರ್ತಕ್ಕಂಥ ದೂರ ಆಗುತ್ತೆ. 15ನೇದು, ಕೊಟ್ಟಿರುವ ಚಿತ್ರದಲ್ಲಿ AB parallel to CD, ON is equal to 3 centimetre, OMನ ಅಳತೆ ಕೇಳಿದ್ದಾನೆ. ON ಅಂತಕ್ಕಂಥದ್ದು 3 ಸೆಂಟಿಮೀಟರ್ ಇದೆ. ಇದರ ಅಳತೆ ಎಷ್ಟು? ಇದರಲ್ಲಿ ನಮಗೆ ಗೊತ್ತಿರಬೇಕು, ಎರಡೂ ಜ್ಯಾಗಳು ಸಮ ಇದ್ದಾವೆ. ನಮಗೊಂದು ಪ್ರಮೇಯ ಇದೆ, ಕೇಂದ್ರದಿಂದ ಸಮಾನವಾಗಿರ್ತಕ್ಕಂಥ ಸಮದೂರದಲ್ಲಿರ್ತಕ್ಕಂಥ ಜ್ಯಾಗಳು ಸಮ ಅಳತೆಯನ್ನು ಹೊಂದಿರುತ್ತವೆ. ಹಾಗಾಗಿಬಿಟ್ಟು OM is equal to ಅದು ಕೂಡ 3 ಸೆಂಟಿಮೀಟರ್ ಅಳತೆಯನ್ನು ಹೊಂದಿರುತ್ತೆ. ನೆಕ್ಸ್ಟ್ ಕ್ವಶನ್ನು, ಪ್ರತಿ ಅಂಚಿನ ಉದ್ದ 9 ಸೆಂಟಿಮೀಟರ್ ಆಗಿರುವ ಚೌಕ ಘನದ ಘನಫಲವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದಾನೆ. ಇಲ್ಲಿ ಘನದ ಘನಫಲ ತಗೊಂಡ್ರೆ ಎ ಕ್ಯೂಬ್ ಆಗುತ್ತೆ. ಅದರಲ್ಲಿ 9 ಕ್ಯೂಬ್ ಇದ್ದರೆ 9 into 9 into 9, 81 into 9, ಅಲ್ಲಿಗೆ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆಂಟ್ಲೆ 72, 779 ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ಘನಫಲ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಇದಿಷ್ಟು ಕೂಡ ನಮಗೆ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೂ ಸಣ್ಣದಾಗಿರ್ತಕ್ಕಂಥ ಒಂದೊಂದು ವರ್ಡ್ಸ್ನಲ್ಲಿ ಅಥವಾ ಒಂದು ವಾಕ್ಯದಲ್ಲಿ ಉತ್ತರತಕ್ಕಂಥ ಪ್ರಶ್ನೆಗಳಾಗಿದ್ದಾವೆ. ನೆಕ್ಸ್ಟು ಥರ್ಡ್ ಮೇನಲ್ಲಿ ನಮಗೆ 2 ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಇದು ಮೊದಲನೇ ಕ್ವಶನನ್ನು ನಾನು ತಗೊಳ್ತೀನಿ. 0.3 ಬಾರ್, ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾನೆ. ಅಲ್ಲಿಗೆ ಇಲ್ಲಿ ಬಾರ್ ಇರೋದ್ರಿಂದ 0.3 ಬಾರ್ ಇದ್ದರೆ 0.333 ಈ ರೀತಿ ಬರೀಬೇಕಾಗುತ್ತೆ. ಅಂದರೆ ಬಾರ್ ಮೀನ್ಸ್ ಏನಪ್ಪ ಅಂತಂದರೆ ಪುನರಾವರ್ತನೆ ಆಗಿದೆ. ಹಾಗಾಗಿ x is equal to 0.333 ಅಂತ ಇಟ್ಕೊಂಡ್ರೆ, ಅಂದರೆ ಒಂದು ಅಂಕೆ ಮಾತ್ರ ಪುನರಾವರ್ತನೆ ಆಗಿದೆ. ಪುನರಾವರ್ತನೆ ಯಾಗಿರುವುದರಿಂದ ನಾವು ಅದನ್ನೇನು ಮಾಡೋಣ? ಎಕ್ಸನ್ನು 10ರಿಂದ ಗುಣಿಸ್ಬಿಡೋಣ ಎರಡು ಕಡೆ. 10ರಿಂದ ಎರಡು ಕಡೆ ಗುಣಿಸಿದಾಗ ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಆವಾಗ 10 into x is equal to 10 into 0.333. ಅಲ್ಲಿಗೆ 10 ಎಕ್ಸ್ ಆಯಿತು. Is equal to ಇದು 10 into 0.333 ಇರೋದ್ರಿಂದ ಇದನ್ನ ಏನು ಮಾಡೋಣ? 10 ಇಂಟು ತ್ರೀ ಅಂತಂದು ಹೇಳಿದರೆ ಏನಾಗುತ್ತೆ? ಒಂದು ದಶಾಂಶ ಒಳ ಬರುತ್ತೆ. ಆವಾಗ ತ್ರೀ ಪಾಯಿಂಟ್ ಅದನ್ನೇ 03333 ಅಂತಂದೇಳಿ ಬರಿಬೋದು. ಅದನ್ನು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ 10 x three plus 0.33 ಅಂತ ಬರಿಬೋದು. ಆವಾಗ 10 x three plus 0.33ನ X ಅಂತ ತೊಗೊಂಡಿದ್ವಿ, ಎಕ್ಸ್ ಅಂತ ಬರ್ಕೋಬೋದು. ಅಂದರೆ x is equal to 0.33 ಅಂತಕ್ಕಂಥದ್ದು. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ಎರಡರಲ್ಲಿ ಒಂದನ್ನು ಕಳೆದಾಗ ಏನಾಗುತ್ತೆ? 10 x minus x is equal to ಯಾವುದಿರ್ತಕ್ಕಂಥದ್ದು? 10 ಎಕ್ಸ್ನಲ್ಲಿ ತಗೊಂಡ್ರೆ ನಮಗೆ ಆ ಬೆಲೆ ಬಂದಿರತಕ್ಕಂಥದ್ದು. ತ್ರೀ ಪ್ಲಸ್ ಎಕ್ಸ್ ಇದೆ. ತ್ರೀ ಪ್ಲಸ್ ಎಕ್ಸ್ನಲ್ಲಿ ಮೈನಸ್ ಎಕ್ಸನ್ನು ಕಳೆದ್ಬಿಟ್ರೆ ಎಕ್ಸು ಎಕ್ಸು ಕ್ಯಾನ್ಸಲ್ ಆಗುತ್ತೆ. ಉಳಿತಕ್ಕಂಥದ್ದು, ಒಂದು ನಿಮಿಷ, ಇದನ್ನು ಕಳೆದರೆ ಅಥವಾ ಈ ಕಡೆ ಇರ್ತಕ್ಕಂಥದ್ದು ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ ನಾನು. ಇದು ಬೇಡ ಬೇಡ. ಇದು ಸ್ವಲ್ಪ ಏನು ಮಾಡಿಕೊಂಡ್ರೆ 10 ಎಕ್ಸ್ ಇದೆ. ಈ 10 ಎಕ್ಸನ್ನು ಇದನ್ನು ಈ ಕಡೆಗೆ ಹಾಕಿದರೆ ಮೈನಸ್ ಎಕ್ಸ್ ಆಯಿತು, is equal to three ಆಯಿತು. 10 ಎಕ್ಸ್ನಲ್ಲಿ ಎಕ್ಸ್ ಹೋದರೆ 9 ಎಕ್ಸ್ is equal to ಮೂರು. X is equal to 3 by 9 is equal to 1 by 3. ಇದು ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟು ಇನ್ನೊಂದು ಕ್ವಶನನ್ನು ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ AB parallel to CD, ಎಕ್ಸಿನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದು ಎಕ್ಸ್, ಇದು 57, 117. ಇದನ್ನು ಏನು ಮಾಡೋಣ ನಾವು? ಪಿ ಕ್ಯೂ ಆರ್ ಎಸ್ ಇದನ್ನು O O P Q R S T U ಅಂತ ಬೇಕಾದರೆ ಇಟ್ಕೊಳ್ಳೋಣ. ಇಲ್ಲಿ POQSO ಅಥವಾ TOU ಎರಡೂ ತಗೊಂಡ್ರೆ ಈ ರೀತಿ ಇದು 57 ಡಿಗ್ರಿ. ಇದು ತಗೊಂಡ್ರೆ ಇವೆರಡೂ ಕೂಡ ಶೃಂಗಾಭಿಮುಖ ಕೋನಗಳಾಗಿರೋದ್ರಿಂದ ನಾವೇನು ತಗೋಬಹುದಾಗಾದರೆ angle POQ is equal to angle TOU is equal to 57 degree. ಯಾವುದಿದು? ಶೃಂಗಾಭಿಮುಖ ಕೋನಗಳು.
ಅದರಿಂದ ನಮಗೆ angle TOU is equal to 57. ಯಾಕೆಂದರೆ ನಾನು ಈ ಕೋನ, ಈ ಕೋನ, ಈ ಕೋನದ ಅಳತೆ ತಗೊಂಡು ಇದನ್ನು ಶೃಂಗಾಭಿಮುಖ ಕೋನಗಳಿಗೆ ತಗೊಳ್ತೀನಿ. ಇಲ್ಲಿ ನನಗೆ ಒಂದು ಕೋನ ಸಿಕ್ತು, ಇದು 57 ಆಯಿತು. ಹಾಗಾದರೆ ಇದು ಇಲ್ಲಿರ್ತಕ್ಕಂಥದ್ದು ಒಂದು ಸರಳ ರೇಖೆಯನ್ನು ತಗೊಳ್ಳೋಣ. ಸರಳ ರೇಖೆ ತಗೊಂಡ್ರೆ ಇದು ಇರ್ತಕ್ಕಂಥದ್ದು ಈ ಕಡೆ ಕೋನ 117 ಡಿಗ್ರಿ ಇದೆ. ಇದನ್ನು ನಾನು ವೈ ಅಂತ ಬೇಕಾದರೆ ತಗೊಳ್ತೀನಿ. ಅಲ್ಲಿಗೆ ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತರೆ ಅದರ ಎರಡೂ ಬದಿಯ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ. ಅದರಿಂದ ಅಲ್ಲಿಗೆ ಈ ಕಡೆ ಅದನ್ನು ನಾನು ವೈ ಅಂತ ಇಟ್ಕೊಂಡ್ರೆ ವೈ ಪ್ಲಸ್ ಆ್ಯಂಗಲ್ ಯಾವುದಿರ್ತಕ್ಕಂಥದ್ದು OUD, angle OUD is equal to 180. ಇದು ಸರಳ ಯುಗ್ಮಕ್ಕೆ ಬರ್ತಕ್ಕಂಥದ್ದು. ಅಲ್ಲಿಗೆ ವೈ ಪ್ಲಸ್ 117 is equal to 180. Y is equal to 180 minus 117 ಅಂದರೆ ಅಲ್ಲಿಗೆ ಹತ್ರ ಏಳು ಕಳೆದ್ರೆ ಮೂರು, ಏಳರಾಗ ಒಂದು ಕಳೆದ್ರೆ ಆರು, 63 ಡಿಗ್ರಿ ಈ ಅಳತೆ ಬಂತು. ಹಾಗಾದರೆ ಇಲ್ಲಿ OTU ಇದನ್ನು ತಗೊಳ್ತೀನಿ. ತ್ರಿಭುಜ O2Uನಲ್ಲಿ angle O plus angle U plus angle T is equal to 180. ಅಲ್ಲಿಗೆ ಏನಾಯಿತು? ಓ ಕೋನ 57, ಯು ಕೋನ 63, angle T is equal to 180. ಅಲ್ಲಿ ಏಳು ಮೂರು 10, ಆರು ಆರು 12 is equal to angle T plus 180 degree. Angle T is equal to 180 minus 120, angle T is equal to 60 degree. ಅಂದಮೇಲೆ ಟಿ ಕೋನ 60 ಡಿಗ್ರಿ ಆದರೆ angle OTU, angle OTU is equal to CTS, angle CTS is equal to 60 degree. ಇದು ಶೃಂಗಾಭಿಮುಖ ಕೋನಗಳು. ಅಲ್ಲಿಗೆ ಎಕ್ಸ್ನ ಅಳತೆ 60 ಡಿಗ್ರಿ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಲೆಕ್ಕವನ್ನು ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ ಪಿ ಇರ್ತಕ್ಕಂಥದ್ದು ಸಮಾಂತರ ಚತುರ್ಭುಜ ABCD ಒಳಗಡೆ ಇದೆ. ಹಾಗಾದರೆ ಇಲ್ಲಿ ತ್ರಿಭುಜ ABP ಮತ್ತು PCD ಈ ಎರಡು ತ್ರಿಭುಜಗಳ ಮೊತ್ತ ಈ ABCD ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತೆ ಅಂತ ಕೇಳಿದ್ದಾನೆ. ಹಾಗಾದರೆ ನಾವಿಲ್ಲಿ ಏನು ಮಾಡೋಣ, ಇದರ ಅಳತೆಯಲ್ಲಿ ಎರಡನ್ನೂ ತೋರಿಸ್ಬೇಕು. ತೋರಿಸೋದಕ್ಕೆ ಒಂದು ತ್ರಿಭುಜ ABCD ಇದರಲ್ಲಿ ಒಂದನ್ನು ರಚನೆ ಮಾಡಿಕೊಳ್ಳೋಣ. ಇದರಲ್ಲಿ ಇದಕ್ಕೆ ಸಮಾಂತರವಾಗಿ EF, ಹಾಗೆಯೇ ಇದಕ್ಕೆ ಸಮಾಂತರವಾಗಿ ಇಲ್ಲಿ ತಗೊಳ್ತಕ್ಕಂಥದ್ದಾದರೆ ಈ ಸಮಾಂತರ ಚಿತ್ರಕ್ಕೆ ತಗೊಳ್ಳೋಣ. ಅವಾಗ ಏನಾಗುತ್ತೆ ಅಂದರೆ, ಎಲ್ ಮತ್ತು ಎಮ್ಗೆ ಇದನ್ನು ಇಲ್ಲಿ ಬರ್ಕೊಳ್ತೀನಿ, ನೋಡೋಣ. EF parallel to ABಯನ್ನು ಎಳೆಯಿರಿ, ಅದು ಪಿ ಮುಖಾಂತರವಾಗಿ ಹಾದು ಹೋಗಲಿ. ಓಕೆ, ಅದರಲ್ಲಿ ಏನಾಯಿತು? APB ಇದರ ವಿಸ್ತೀರ್ಣವನ್ನು ತಗೊಳ್ಳೋಣ. ಇದರಲ್ಲಿ ತ್ರಿಭುಜ APB ವಿಸ್ತೀರ್ಣ is equal to ಅರ್ಧ ABCD ಅರ್ಧ, ABCD ಅರ್ಧ ಅಥವಾ ABEF ಅಂತ ಇಟ್ಕೊಳ್ಳೋಣ. ಸಮಾಂತರ ಚತುರ್ಭುಜ ABFEನ ವಿಸ್ತೀರ್ಣ ಅದರ ಅರ್ಧದಷ್ಟು. ಯಾಕೆ ಅಂತಂದು ಹೇಳಿದರೆ, ಸಮಾಂತರ ಚತುರ್ಭುಜದಲ್ಲಿ ನಮಗೊಂದು ಪ್ರಮೇಯ ಇದೆ. ಎರಡು ಸಮಾಂತರ ರೇಖೆಗಳ ನಡುವೆ ಒಂದೇ ಪಾದದ ಮೇಲೆ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳಿದ್ದರೆ ತ್ರಿಭುಜದ ವಿಸ್ತೀರ್ಣವು ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟನ್ನು ಹೊಂದಿರುತ್ತೆ. ಆ ಬೇಸಿಸ್ ಮೇಲೆ ಇದನ್ನು ತಗೊಂಡಿದ್ದೀನಿ. ಇದು ಒಂದಾಯಿತು. ಅದೇ ರೀತಿ ನಾವೇನು ಮಾಡಿದ್ದೀವಿ? LM ಇದೆ, ಇದನ್ನು ಕೂಡ ನಾವು ತಗೊಳ್ಳೋದಾದರೆ DCP, Tribhuja DCP ವಿಸ್ತೀರ್ಣ is equal to ಅರ್ಧ ಸಮಾಂತರ ಚತುರ್ಭುಜ EFCD, EFCD ವಿಸ್ತೀರ್ಣ. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಒಂದು ಮತ್ತು ಎರಡನ್ನು ಕೂಡಿದಾಗ ಎಡಗಡೆ ಭಾಗ ಎಡಗಡೆ ಭಾಗಕ್ಕೆ, ಬಲಗಡೆ ಭಾಗ ಬಲಗಡೆ ಭಾಗಕ್ಕೆ ಕೂಡಿಬಿಡೋಣ. ತ್ರಿಭುಜ APB ವಿಸ್ತೀರ್ಣ ಪ್ಲಸ್ ತ್ರಿಭುಜ DCP ವಿಸ್ತೀರ್ಣ is equal to ಅರ್ಧ ಸಮಾಂತರ ಚತುರ್ಭುಜ ABFE ವಿಸ್ತೀರ್ಣ ಪ್ಲಸ್ ಅರ್ಧ ಸಮಾಂತರ ಚತುರ್ಭುಜ EFCD ವಿಸ್ತೀರ್ಣ is equal to ಅರ್ಧ ಹೊರಗೆ ತೆಗೆದುಬಿಡೋಣ. ಸಮಾಂತರ ಚತುರ್ಭುಜ ABFE ವಿಸ್ತೀರ್ಣ ಪ್ಲಸ್ ಸಮಾಂತರ ಚತುರ್ಭುಜ EFCD ವಿಸ್ತೀರ್ಣ. ಈಗ ಇವೆರಡನ್ನೂ ಸೇರಿಸಿದರೆ ನಮಗೆ ABCD ಅರ್ಧ ಸಮಾಂತರ ಚತುರ್ಭುಜ ABCD ವಿಸ್ತೀರ್ಣ ಯಾವುದಕ್ಕೆ ಸಮ? ತ್ರಿಭುಜ ABP ವಿಸ್ತೀರ್ಣ ಪ್ಲಸ್ ತ್ರಿಭುಜ DCP ವಿಸ್ತೀರ್ಣ. ಭಾಳ ಈಸಿ ಇರ್ತಕ್ಕಂಥದ್ದು. ಎಲ್ಲ ಕ್ವಶನ್ಸ್ಗಳನ್ನು ಕೂಡ ನೋಡೋಣ. ಈ ವಿಡಿಯೋನ ಇನ್ನೂ ಲೆಂತಿ ಮಾಡೋದು ಬೇಡ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.